ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಎರಡು ಸಾವಿರದ ಎಂಟಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ ಇಪ್ಪತ್ತು ಲೆಕ್ಕಗಳು ಉತ್ತರ ಹಾಗೂ ವಿವರಣೆ. ಭಾಗ ಎರಡು, ಪ್ರಶ್ನೆ ಹದಿಮೂರು. ಐದು ಇಂಟು ಏಳು ಇಂಟು ಒಂಬತ್ತು ಇಂಟು ಹನ್ನೊಂದು ಇಂಟು ಹದಿಮೂರು ಮತ್ತು ಒಂಬತ್ತು ಇಂಟು ಹನ್ನೊಂದು ಇಂಟು ಹದಿಮೂರು ಇಂಟು ಹದಿನೇಳು ರ ಮ ಸ ಅ ಯಾವುದು? ಉತ್ತರ ಎ ಹದಿಮೂರು, ಉತ್ತರ ಬಿ ಮೂವತ್ತ್ಮೂರು, ಉತ್ತರ ಸಿ ಒಂಬತ್ತು ಇಂಟು ಹನ್ನೊಂದು ಇಂಟು ಹದಿಮೂರು, ಉತ್ತರ ಡಿ ಐದು ಇಂಟು ಏಳು ಇಂಟು ಒಂಬತ್ತು ಇಂಟು ಹನ್ನೊಂದು ಇಂಟು ಹದಿಮೂರು ಇಂಟು ಹದಿನೇಳು. ಸೊ ಇದರಲ್ಲಿ ಉತ್ತರ ಯಾವುದು ಅಂದರೆ ಸಿ, ಒಂಬತ್ತು ಇಂಟು ಹನ್ನೊಂದು ಇಂಟು ಹದಿಮೂರು. ಯಾಕೆ ಅಂದರೆ ಈ ಗುಂಪಲ್ಲಿ ನೋಡಿ ಮತ್ತು ಈ ಗುಂಪು ಅಬ್ಸರ್ವ್ ಮಾಡಿ, ಎರಡನ್ನೂ ಕೂಡ ಅಬ್ಸರ್ವ್ ಮಾಡಿ. ಇದರಲ್ಲಿ ಕಾಮನ್ ಆಗಿರೋದು, ಸಮವಾಗಿರೋದು ಯಾವುದು ಅಂದರೆ ಇಲ್ಲೂ ಒಂಬತ್ತು ಒಂಬತ್ತಿದೆ, ಹನ್ನೊಂದಿದೆ, ಹದಿಮೂರಿದೆ. ಸೊ ಇಲ್ಲೂ ಒಂಬತ್ತು ಹನ್ನೊಂದು ಹದಿಮೂರಿದೆ, ಇಲ್ಲೂ ಕೂಡ ಒಂಬತ್ತು ಹನ್ನೊಂದು ಹದಿಮೂರಿದೆ. ಹಾಗಾದರೆ ಉತ್ತರ ಸಿ ಅಷ್ಟೆ. ಉತ್ತರ ಸಿ ಒಂಬತ್ತು ಇಂಟು ಹನ್ನೊಂದು ಇಂಟು ಹದಿಮೂರು. ಏಕೆಂದರೆ ಗುಣಾಕಾರ ಚಿಹ್ನೆಗಳ ಮೂಲಕ ಸಂಖ್ಯೆಗಳನ್ನು ಕೊಟ್ಟಿದ್ದು ಮ ಸ ಅ ಕಂಡುಹಿಡಿಯಲು ಕೇಳಿದರೆ ಎಲ್ಲ ಗುಂಪುಗಳಲ್ಲಿ ಸಾಮಾನ್ಯವಾಗಿ ಇರುವ ಸಂಖ್ಯೆಗಳನ್ನು ಗುಣಾಕಾರ ಚಿಹ್ನೆಯ ಮೂಲಕ ಬರೆಯಬೇಕು. ಅರ್ಥ ಆಯ್ತಲ್ಲ? ಈ ಗುಂಪಲ್ಲೂ ಈ ಗುಂಪಲ್ಲೂ ಸಾಮಾನ್ಯವಾಗಿ ಯಾವುದು ಕಾಮನ್ ಆಗಿದೆ? ಎರಡು, ಒಂಬತ್ತು ಹನ್ನೊಂದು ಹದಿಮೂರು, ಒಂಬತ್ತು ಹನ್ನೊಂದು ಹದಿಮೂರು ಕಾಮನ್ ಆಗಿದೆ. ಹಾಗಾಗಿ ಸಂಖ್ಯೆ ಜೊತೆಗೆ ಗುಣಾಕಾರನು ಚಿಹ್ನೆ, ಗುಣಾಕಾರ ಚಿಹ್ನೆ ಹಾಕ್ಕೊಂಡು ಬರಿಬೇಕು. ಈ ಲೆಕ್ಕದಲ್ಲಿ ಎರಡು ಗುಂಪಿನಲ್ಲೂ ಸಾಮಾನ್ಯವಾಗಿರುವ ಸಂಖ್ಯೆಗಳು ಒಂಬತ್ತು ಇಂಟು ಹನ್ನೊಂದು ಇಂಟು ಹದಿಮೂರು ಮಾತ್ರ. Okay, thank you so much.